ಸರ್ಕಾರಿ ಶಾಲೆಗಳೆಂದರೆ ಅಸಡ್ಡೆ ಮನೋಭಾವ ತೋರುವ ಮೂಲಕ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ದಾಖಲು ಮಾಡುವ ಪೋಷಕರು ಒಂದೆಡೆಯಾದರೆ, ಇನ್ನು ಕೂಲಿ ನಾಲಿ ಮಾಡುವ ಬಡ ಕುಟುಂಬದವರು ಮಾತ್ರ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳ ಶಿಕ್ಷಣವನ್ನೇ ನಂಬಿ ದಾಖಲು ಮಾಡುತ್ತಿದ್ದಾರೆ. ಇದರ ನಡುವೆ ಗ್ರಾಮೀಣ ಭಾಗದ ಸಾಕಷ್ಟು ಶಾಲೆಗಳನ್ನು ಇಂದಿಗೂ ಮುಚ್ಚುವ ಸ್ಥಿತಿಗೆ ಬಂದು ತಲುಪಿರುವುದಂತೂ ನಿಜ. ಇದಕ್ಕೆ ಅನ್ವಯವಾಗುವಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಯನಗುಂಟೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಸ್ಥಿತಿ ಇದೆ. ಯನಗುಂಟೆ ಗ್ರಾಮದಲ್ಲಿ ಸಮರ್ಪಕವಾದ ಶಾಲಾ ಕೊಠಡಿಗಳಿಲ್ಲದೆ ವಿದ್ಯಾರ್ಥಿಗಳು ಪರಿತಪಿಸುವಂತಾಗಿದೆ. ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಎಪ್ಪತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇದ್ದ ಹಳೆಯ ಕಟ್ಟಡ ಬೀಳುವ ಸ್ಥಿತಿಗೆ ಬಂದು ತಲುಪಿದೆ. ಇನ್ನು ಇರುವ ಕೇವಲ ಒಂದೇ ಕೊಠಡಿಯಲ್ಲಿ ಬೋಧನೆಗೆ ಸಮಸ್ಯೆ ಆಗುತ್ತಿರುವುದಕ್ಕೆ ಮುಖ್ಯ ಶಿಕ್ಷಕರ ಕಚೇರಿ ಹಾಗೂ ಬಿಸಿಯೂಟ ದಾಸ್ತಾನು ಕೊಠಡಿಯಲ್ಲಿ ಮಕ್ಕಳಿಗೆ ಬೋಧನೆಯನ್ನ ಮಾಡಲಾಗ್ತಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ಉದ್ದುದ್ದ ಭಾಷಣ ಮಾಡುವಂತಹ ಜನಪ್ರತಿನಿಧಿಗಳು ಸುಸಜ್ಜಿತವಾದ ಕಟ್ಟಡ ಕಟ್ಟುವ ಒಂದು ಕಾಯಕಕ್ಕೆ ಮುಂದಾಗಿಲ್ಲ. ಈ ವಿಚಾರವಾಗಿ ಯನಗುಂಟೆ ಗ್ರಾಮದ ಯುವ ಮುಖಂಡರು ಹಾಗೂ ಹಳೆಯ ವಿದ್ಯಾರ್ಥಿ ಯನಗುಂಟೆ ಆನಂದ್ರವರು ಪ್ರತಿಕ್ರಿಯೆಯನ್ನ ನೀಡಿದ್ದು, ನಮ್ಮ ಗ್ರಾಮದಲ್ಲಿ ಸುಸಜ್ಜಿತವಾಗಿ ಶಾಲಾ ಕಟ್ಟಡ ನಿರ್ಮಿಸಿ ಉತ್ತಮವಾದ ಸರ್ಕಾರಿ ಶಾಲೆ ಇರಬೇಕು ಎಂಬ ಉದ್ದೇಶ ನಮಗಿದೆ. ಆದರೆ ಸರ್ಕಾರಿ ಶಾಲೆ ವಿಚಾರವಾಗಿ ಯಾವೊಬ್ಬ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ತೋರುತ್ತಿಲ್ಲ. ಎಪ್ಪತ್ತು ವರ್ಷಗಳಿಗೂ ಹಳೆಯದಾದ ಶಾಲೆ ಇದಾಗಿದ್ದು, ಇಲ್ಲಿ ವ್ಯಾಸಂಗ ಮಾಡಿರುವ ಹಲವಾರು ವಿದ್ಯಾರ್ಥಿಗಳು ಸಮಾಜದ ಉನ್ನತ ಹುದ್ದೆಗಳಲ್ಲಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಶಾಲೆಯತ್ತ ಗಮನ ಹರಿಸಿ ಸುಸಜ್ಜಿತ ಶಾಲಾ ಕಟ್ಟಡ ನಿರ್ಮಿಸಿ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಅನುವು ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಂದು ಕೂಡ ಯನಗುಂಟೆ ಗ್ರಾಮ. ನಾನು ಇದೇ ಶಾಲೆಯಲ್ಲಿ ಓದಿ ಬೆಳೆದಿರೋಂಥ ಒಬ್ಬ ವಿದ್ಯಾರ್ಥಿ. ನಮಗೆ ಒಂದು ನೋವಾಗ್ತಾರ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೆರಡು ವರ್ಷಗಳ ಇತಿಹಾಸದಲ್ಲಿ ಈ ಶಾಲೆ ನಡೀತಾ ಇದೆ. ಎಷ್ಟೋ ಜನ ಓದಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಏನೇನೋ ಆಗಿದ್ದಾರೆ. ಸೊ ಯಾರು ಕೂಡ ಈ ಶಾಲೆಗೆ ಸೊ ಗಮನದಲ್ಲಿ ತಗೊಂತಾ ಇಲ್ಲ, ಶಾಲೆ ಅಭಿವೃದ್ಧಿಗೆ ಯಾರೂ ಆಗ್ತಾ ಇಲ್ಲ. ನಮ್ಗೆ ಒಂದೇ ನೋವಾಗ್ತಾ ಇದೆ, ನಮ್ಮೂರಲ್ಲಿ ಒಂದು ಶಾಲೆ ಬೇಕು. ಸಾವಿರದ ನೂರು ಜನ ಜನಸಂಖ್ಯೆ ಇದೆ, ಸಾವಿರದ ನೂರು ಐವತ್ತರ ಓಟ್ ಇದೆ ಇಲ್ಲಿ. ಇದೇ ಶಾಲೆಯಲ್ಲಿ ವೋಟ್ ಮಾಡಕ್ ಬರ್ತಾರೆ, ಆದ್ರೆ ಇಲ್ಲಿ ಜನಪ್ರತಿನಿಧಿಗಳೆಲ್ಲ ಎಲೆಕ್ಟ್ ಆಗ್ತಾರೆ. ಸೊ ಆದ್ರೆ ಶಾಲೆ ಬಗ್ಗೆ ಯಾರು ಗಮನ ತಗೊಳ್ತಾ ಇಲ್ಲ. ಇಲ್ಲಿ ಯಾರೇ ಆಗ್ಲಿ ದಯವಿಟ್ಟು, ನಾನು ಸುಮಾರು ವರ್ಷದಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಶಾಲೆ ಕಟ್ಟಬೇಕು, ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕು, ಸರ್ಕಾರಿ ಶಾಲೆ ನಮ್ಮೂರಲ್ಲಿ ತುಂಬಾ ಅದ್ಭುತವಾಗಿರ್ಬೇಕು ಅಂತ ಒಂದು ಮಹದಾಕಾಶದಿಂದ ಮಾಡ್ತಾ ಇದೀವಿ. ಬಟ್ ಆದ್ರೂ ಇಲ್ಲಿ ಯಾರು ಸಹಕಾರ ಕೊಡ್ತಾ ಇಲ್ಲ. ನಾನು ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗ್ರಾಮದ ಯಾರು ಜನಪ್ರತಿನಿಧಿ ಆಗ್ಬೋದು, ಅಥವಾ ಶಾಲೆ ಅಭಿವೃದ್ಧಿಯ ಒಂದು ಮಂಡಳಿಯವರಾಗ್ಬೋದು, ಅಥವಾ ನಮ್ಮ ತಾಲೂಕಿನ ಒಬ್ಬ ಯಾರು ಜನ ಸಾರ್ವಜನಿಕ ಅಭ್ಯರ್ಥಿಗಳು ಯಾರಿದ್ದಾರೋ, ಜನಸೇವಕರು ಯಾರಿದ್ದಾರೋ ಅವರು ಕೂಡ, ಮತ್ತೆ ನಮ್ಮ ಶಿಕ್ಷಣದ ಒಂದು ಅಧಿಕಾರಿಗಳು ಕೂಡ ಗಮನ ಹರಿಸಿ ದಯವಿಟ್ಟು ನಮ್ಮ ಯನಗುಂಟೆ ಗ್ರಾಮಕ್ಕೆ ಒಂದು ಶಾಲೆಯನ್ನು ಎಲ್ಲಾದ್ರೂ ಸರಿ ನಮಗೆ ಒಂದು ಒಂದು ಸುಸಜ್ಜಿತವಾದ ಜಾಗದಲ್ಲಿ ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸಿ, ಒಂದು ಸುಮಾರು ಒಂದು ಐವತ್ತೆರಡು ಜನ ಮಕ್ಕಳಿದ್ದಾರೆ, ಅದು ನಮ್ಮ ಶಾಲೆಯಲ್ಲಿ ಓದ್ತಾರೆ, ಅದು ನಮ್ಮ ಹೆಮ್ಮೆ ಕೂಡ ಹೌದು. ಇಂಥ ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಐವತ್ತೆರಡು ಮಕ್ಕಳಿದ್ದಾರೆ. ನಮ್ಮ ಟೀಚರ್ದು ನಮ್ಮ ಟೀಚರ್ ನಮ್ಮ ಟೀಚರ್ ಮತ್ತು ಶಿಕ್ಷಕರು ಏನಿದಾರೋ ಅವರು ತುಂಬ ಒಂದು ಪಾಠದ ವ್ಯವಸ್ಥೆ ಚೆನ್ನಾಗಿದೆ, ಒಂದು ಅಭಿವೃದ್ಧಿ ಆಗ್ತಾ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರೂ ಸೇರಿ ಇದೆಲ್ಲರೂ ಗಮನ ತಗೊಂಡು ನಮ್ಮ ಆದಷ್ಟು ಬೇಗ ಒಂದು ಯನಗುಂಟೆ ಗ್ರಾಮಕ್ಕೆ ಒಂದು ಸರ್ಕಾರಿ ಶಾಲೆ ಒಂದು ಆದೇಶ ಮಾಡಿಸಿ ಅದನ್ನೊಂದು ಕಟ್ಟಿ ಒಂದು ಒಂದು ಸರ್ಕಾರ ಸುಪರ್ದಿಯಿಂದ ಇದನ್ನು ನಡ್ಸ್ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ.
ಇನ್ನು ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮುನಿಚೌಡಪ್ಪ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಸಜ್ಜಿತ ಶಾಲಾ ಕಟ್ಟಡ ನಿರ್ಮಿಸಿ ಉತ್ತಮ ಶಿಕ್ಷಣವನ್ನು ಕೊಡಲು ಯಾವುದೇ ಜನಪ್ರತಿನಿಧಿಗಳು ಮುಂದೆ ಬರುತ್ತಿಲ್ಲ. ಆದ್ದರಿಂದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಮುಂದೆ ಬಂದು ಈಗಿರುವ ಶಾಲಾ ಆವರಣ ಅಥವಾ ಬೇರೆ ಯಾವುದೇ ಸರ್ಕಾರಿ ಜಾಗ ಗುರುತಿಸಿ ಶಾಲಾ ಕಟ್ಟಡ ನಿರ್ಮಿಸಿ ಶಿಕ್ಷಣ ಕ್ಷೇತ್ರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು.
ಇಲ್ಲಿ ಯನಗುಂಟೆ ಗ್ರಾಮದಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ನಾವು ಮುನ್ಸೋಡಪ್ಪನವರು. ಈ ಇದು ಈ ಸ್ಕೂಲು ಜಾಸ್ತಿ ಹಳೇದಾಗ್ಬಿಟ್ಟು ಎಲ್ಲ ಬಿದ್ದೋಗ್ತಾ ಇದೆ. ಹುಡುಗರು ಐವತ್ತೈದು ಜನ ಇದ್ದಾರೆ. ಸ್ಟೋರ್ ರೂಮಲ್ಲೇನು ಪಾಠ ಮಾಡ್ತಾ ಇದ್ದಾರೆ, ಆಫೀಸ್ ರೂಮಲ್ಲೇ ಪಾಠ ಮಾಡ್ತಾ ಇದ್ದಾರೆ, ಕೊಠಡಿ ಇಲ್ದಿದ್ದಕ್ಕೆ. ಅದಕ್ಕೋಸ್ಕರಾಗಿ ಈಗ ನಮಗೂ ನಾವು ಎಲ್ಲ ಬೆ ಎಲ್ಲ ಕಡೆ ಓಡಾಡಿದ್ದೀವಿ, ಓಡಾಡಿ ಎಲ್ಲ ಮಾಡಿದ್ದೀವಿ. ಇನ್ನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಇದ್ದಾರೆ. ಅದಕ್ಕೋಸ್ಕರಾಗಿ ನಮಗೆ ಕೊಠಡಿ ಮಳೆ ಬಂದರೆ ಬಿದ್ದೋಗುತ್ತೆ. ಕೊಠಡಿ ಕಟ್ಟಿಸಿ ಊರವರೇ ಆಗಿರ್ಬೋದು, ಇಲ್ಲ ಎಲ್ಲ ಗ್ರಾಮಸ್ಥರು ಆಗಿರ್ಬೋದು, ಎಲ್ಲ ಸೇರಿ ಇಲ್ಲ ಬೇರೆ ಕಡೆನಾಗಿರಲಿ ಎಲ್ಲ ನಮ್ಗೆ ಜಾಗ ಕೊಡಿಸಿ ನಮಗೆ ಈ ಸ್ಕೂಲು ಅಭಿವೃದ್ಧಿ ಮಾಡೋಕ್ಕೆ ಇದು ಮಾಡಿ ಇದು ಮಾಡಿಕೊಡಿ ಅಂತೇಳಿ ನಾನು ಇದು ಮಾಡ್ತಾಯಿದ್ದೀನಿ.